ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸರ್ಕಾರದ ಹೊಸ ಯೋಜನೆಯಲ್ಲಿ ಸಿಗಲಿದೆ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಯಾವ ಯಾವ ಯೋಜನೆ ಎಂದು ತಿಳಿಯೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೇಂದ್ರ ಸರ್ಕಾರವು ದೇಶದಲ್ಲಿನ ನಿರುದ್ಯೋಗವನ್ನು ನಿವಾರಿಸಲು ಎನ್ ಎಲ್ ಎಂ ಯೋಜನೆಯಡಿಯಲ್ಲಿ ರೈತರಿಗೆ ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವ ಗಿಟ್ಟಿನ ನಿಟ್ಟಿನಲ್ಲಿ ಇಪ್ಪತ್ತೈದು ಲಕ್ಷವನ್ನು ಶೇಕಡ ಐವತ್ತು ಪರ್ಸೆಂಟ್ ಸಬ್ಸಿಡಿಯೊಂದಿಗೆ ಯುವ ಜನತೆಗೆ ಸಾಲ ಮತ್ತು ಸಹಾಯಧನ ನೀಡುವಲ್ಲಿ ಕೇಂದ್ರ ಸರ್ಕಾರ ಮುಂದೆ ಬಂದಿದೆ. ಈ ಯೋಜನೆಯಡಿ ಸಾಲ ಮತ್ತು ಸಹಾಯಧನ ಸೌಲಭ್ಯ ಪಡೆಯಲು ಒದಗಿಸಬೇಕಾದ ಅಗತ್ಯ ದಾಖಲಾತಿಗಳು ಯಾವ್ಯಾವು ಎಂದು ನೋಡೋಣ. ಸ್ವಂತ ಜಮೀನಿನ ಪಹಣಿ ಅಥವಾ ಲೀಸಿಗೆ ಪಡೆದ ಜಮೀನಿನ ಪಹಣಿ, ಆಧಾರ್ ಕಾರ್ಡ್, ಮತದಾರ ಗುರುತಿನ ಚೀಟಿ, PAN card, J P S photo, ತರಬೇತಿ ಪ್ರಮಾಣಪತ್ರ, ಯೋಜನಾ ವರದಿ, ಆರು ತಿಂಗಳ ಬ್ಯಾಂಕ್ ವಹಿವಾಟಿನ ವರದಿ, ಅನುಭವದ ಪ್ರಮಾಣಪತ್ರ, ರದ್ದುಗೊಳಿಸಿದ ಬ್ಯಾಂಕ್ ಚೆಕ್ ಬುಕ್, ಬ್ಯಾಂಕಿನಲ್ಲಿ ನಿಮ್ಮ ಖಾತೆ ಇರುವ ಬಗ್ಗೆ ಬ್ಯಾಂಕ್ ಅಧಿಕಾರಿಗಳಿಂದ ಪತ್ರ. ಇವಿಷ್ಟು ಕಾಗದಗಳನ್ನು ರೆಡಿಯಾಗಿಟ್ಟುಕೊಳ್ಳಿ. ನಂತರ ಕೇಂದ್ರ ಸರ್ಕಾರ ನೀಡುವ ಸಹಾಯಧನ ಯಾವ್ಯಾವು ಎಂದು ಈ ಹೇಳ್ತಾ ಇದ್ದೇನೆ. ಕುರಿ ಮೇಕೆ ತಳಿ ಸಂವರ್ಧನಾ ಘಟಕ ಐನೂರು ಪ್ಲಸ್ ಇಪ್ಪತ್ತೈದು. ಈಗ ಘಟಕದ ವೆಚ್ಚ ಬಂದು ಎಂಬತ್ತೇಳು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಗಿರುತ್ತದೆ. ಇದಕ್ಕೆ ಸಹಾಯಧನ ಶೇಕಡ ಐವತ್ತರಷ್ಟು, ಗರಿಷ್ಠ ಐವತ್ತು ಲಕ್ಷ ರೂಪಾಯಿ. ನಂತರ ಹಂದಿ ಸಾಕಣೆ, ಹಂದಿ ತಳಿ ಸಂವರ್ಧನಾ ಘಟಕ ನೂರು ಪ್ಲಸ್ ಹತ್ತು ಸ್ಕ್ವೇರ್ ಫೀಟಲ್ಲಿ ಇದನ್ನು ಸ್ಥಾಪಿಸಿರಬೇಕು. ಐವತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರು. ಇದಕ್ಕೆ ಸಹಾಯಧನ ಶೇಕಡ ಐವತ್ತರಷ್ಟು, ಗರಿಷ್ಠ ಮೂವತ್ತು ಲಕ್ಷ ರೂಪಾಯಿ. ಮೂರನೇದು ಬಂದು ಗ್ರಾಮೀಣ ಕೋಳಿ ಉದ್ಯಮಿ ಅಭಿವೃದ್ಧಿ ಯೋಜನೆ, ಮಾತೃ ಕೋಳಿ ಘಟಕ, ಹ್ಯಾಚರಿ ಘಟಕ, ಮರಿಗಳ ಸಾಕಾಣಿಕೆ ಘಟಕ. ಇದಕ್ಕೆ ಬಂದು ಮೂವತ್ತ್ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ರೂಪಾಯಿ. ಇದಕ್ಕೆ ಸಹಾಯಧನ ಶೇಕಡ ಐವತ್ತರಷ್ಟು, ಒಂದು ಘಟಕಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಗುತ್ತದೆ. ನಾಲ್ಕನೇದು ಬಂದು ರಸಮೇವು ಉತ್ಪಾದನಾ ಘಟಕ, ವಾರ್ಷಿಕ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ ಉತ್ಪಾದನೆ. ಈ ಘಟಕಕ್ಕೆ ಐವತ್ತು ಲಕ್ಷ ರೂಪಾಯಿ ಮೀಸಲಿಟ್ಟಿದ್ದಾರೆ. ಇದು ಇದರ ಸಬ್ಸಿಡಿ ಬಂದು ಐದು ಲಕ್ಷ ರೂಪಾಯಿ, ಅಂದರೆ ಶೇಕಡ ಐವತ್ತು ಪರ್ಸೆಂಟೇಜ್. ಇದನ್ನು ಸಣ್ಣ ಮಟ್ಟದಲ್ಲಿ ಕೂಡ ಮಾಡಬಹುದು. ಈ ಮೇಲಿನ ಉದ್ಯಮವನ್ನು ಪ್ರಾರಂಭಿಸಲು ಸಹ ಅವಕಾಶವಿರುತ್ತದೆ. ಒಮ್ಮೆ ನೀವು ತಾಲೂಕಿನ ಪಶುವೈದ್ಯ ಅಧಿಕಾರಿಯನ್ನು ಭೇಟಿ ಮಾಡಿ ಅಗತ್ಯ ಮಾಹಿತಿ ಪಡೆಯ ಪಡೆಯುವುದು ಒಳ್ಳೆಯದು. ಈ ಯೋಜನೆ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ನೀವು ವೆಬ್ಸೈಟನ್ನು ಸಂದರ್ಶಿಸಬಹುದು.
N I M dot Udyamimitra dot in ಮತ್ತು H F dot Karnataka dot government dot in. ಸಹಾಯವಾಣಿ ಸಂಖ್ಯೆ ಎಂಟು ಎರಡು ಏಳು ಏಳು ಒಂದು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಸೊನ್ನೆ ಎಂಬಿ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗಿನ ಯುವಜನರಿಗೆಂದೇ ಈ ಯೋಜನೆಯನ್ನು ಶುರು ಮಾಡಲಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.